ಎಲ್ಲರಿಗೂ ನಮಸ್ಕಾರ. ಇವತ್ತು ನಿಮ್ಮ r chandhru ಹುಟ್ಟಿದ ಹಬ್ಬ. ನನ್ನ ಪ್ರೀತಿಯ ಕರ್ನಾಟಕದ ಸಮಸ್ತ ತಂದೆ ತಾಯಿಯಂದಿರೇ, ನಿಮ್ಮ ಆಶೀರ್ವಾದ ನನಗೆ ಭಾಳ ಮುಖ್ಯ, ನಿಮ್ಮ ಶಕ್ತಿ ನನಗೆ ಭಾಳ ಮುಖ್ಯ. ಇವತ್ತು 5 ಸಿನಿಮಾಗಳನ್ನು ಘೋಷಣೆ ಮಾಡಿದ್ದೀನಿ. ಈ 5 ಸಿನಿಮಾಗಳಿಗೂ ನಿಮ್ಮ ಪ್ರೀತಿ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಅದು 5 ಸಿನಿಮಾ ಯಾವುದು ಅಂತ ನಮ್ಮ ವೀಕ್ಷಕರಿಗೆ.
5 ಸಿನಿಮಾ, ಒಂದು ಈಗ ಫಾದರ್ ಅಂತ ಈ ತಿಂಗಳಲ್ಲಿ ಶೂಟಿಂಗ್ ಹೋಗ್ತಿದೆ. ಡಾರ್ಲಿಂಗ್ ಕೃಷ್ಣ ಮತ್ತು ಪ್ರಕಾಶ್ ರೈ ಸಾರು ನಾಯಕ ನಟರು. ಇದಾದಮೇಲೆ ಡಾಗ್ ಅಂತ, ಅದಾದಮೇಲೆ ಶ್ರಮಬಾಣ ಚರಿತೆ, ಕಬ್ಜಾ 2, POK. ಇಷ್ಟು ಸಿನಿಮಾಗಳು ನನ್ನ ಈ ಒಂದು 18 ತಿಂಗಳ ಪ್ರಾಜೆಕ್ಟು. ಆದಷ್ಟು ಬೇಗನೆ ಎಲ್ಲವನ್ನು ಫ್ಲೋರ್ಗೆ ಶೂಟಿಂಗ್ ಹೋಗ್ತಿದ್ದಾವೆ ಎಲ್ಲ. ನಿಮ್ಮ ಪ್ರೀತಿ ಇದ್ದರೆ ಇದೇ ಹೆಚ್ಚು ಕಡಿಮೆ ಈ 1.5 ವರ್ಷದಲ್ಲಿ ಎಲ್ಲ ಸಿನಿಮಾಗಳನ್ನು ಬಿಡುಗಡೆ ಮಾಡೋದಕ್ಕೆ ನನ್ನ ಟೀಮ್ ಸನ್ನದ್ಧವಾಗಿದೆ. ಬೇಗ ಬೇಗ ಕೆಲಸ ಮಾಡಿ ರಿಲೀಸ್ ಮಾಡ್ತೀವಿ.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.